ಈಗ ಕಾಂಗ್ರೆಸ್ ಅಲ್ಲಿ ಸಿಎಂದು ಒಪ್ಪಂದ ಆಗಿತ್ತು ಅಂತ ಮಾತು ಹೇಳ್ತಾ ಇದ್ರು. ಬಟ್ ಈಗ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ನಾನೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅನ್ನುವಂತ ಮಾತನ್ನ.
ಅಲ್ಲ, ಅವರೇ ಚೀಫ್ ಮಿನಿಸ್ಟರ್ ಆಗಿದ್ದಾರೆ, ಅವ್ರು ಯಾಕೆ ಹೇಳ್ತಾವ್ರೆ ಅಂತ ನಮಗೆ ಗೊತ್ತಾಯ್ತಾ ಇಲ್ಲ. ಈಗ ಅವರೇ ಇರೋದ್ರಿಂದ ಅವ್ರು ಯಾಕೆ ಹೇಳಬೇಕು, ಯಾಕೆ ಅರ್ಥ ಆಯ್ತಾ ಇಲ್ಲಪ್ಪ ನನಗೆ. ಅವರೇ ಚೀಫ್ ಮಿನಿಸ್ಟರ್ ಅವರೇ ಅಲ್ವಾ, ಬೇರೆ ಯಾರು ಇದ್ದಾರೆ? ಯಾರು ಇದ್ದಾರೆ ಈಗ? ಈಗ ಅವರೇ ಇರೋದ್ರಿಂದ ಅವ್ರು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಈಗಲೂ ಈಗಲೂ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಕ್ಷೇತ್ರಕ್ಕೆ ಎಲ್ರಿಗೂ ಕೂಡ ಈಗ ಆಸ್ ಆ್ಯಂಡ್ ನಾವು ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರೇ.
ಅಲ್ಲ, ಅವ್ರು ಬಿಟ್ಕೊಡ್ತಾರಾ ಅಂತ,
ಅಲ್ಲ, ಎರಡು
ಯಾರು?
ಅವರು ಇನ್ನೊಬ್ರು ಬಿಟ್ಕೊಡ್ತಾರಾ?
ನಾನು ಜೆ ಡಿ ಎಸ್ ಪಕ್ಷದ ಶಾಸಕ, ನನ್ನನ್ನು ಬಿಟ್ಕೊಡ್ತಾರ ಅಂತ ಕೇಳಿದ್ರೆ ನಾನೇನು ಹೈಕಮಾಂಡ್ ಆಗಿದೆ ಹೇಳ್ಬೋದಾಗಿತ್ತು, ಅವ್ರ ಹೈಕಮಾಂಡ್ ಹೇಳ್ಬೇಕಾದ್ರೆ.
ಅಲ್ಲ, ತಾವು ಹಳೆ ತಮ್ದು ಹಳೆ ಸ್ನೇಹ, ಹಳೆ ಬಾಂಧವ್ಯ ಎಲ್ಲ ಇದೆಯಲ್ಲ, ಹಂಗಾಗಿ ನೋಡಿರ್ತೀರಾ ಅಂತ.
ಇಲ್ಲ, ನನಗೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರಲ್ಲಿದ್ದಾಗ ನಾನು ಅವ್ರ ಜೊತೆಯಲ್ಲಿ ಶಾಸಕನಾಗಿದ್ದೆ, ಮಂತ್ರಿನೂ ಆಗಿದ್ದೆ. ನನಗೆ ಸಿದ್ದರಾಮಯ್ಯನವರು ಹತ್ತಿರದಿಂದ ನೋಡಿದ್ದೀನಿ. ಎರಡು ಸಾವಿರ ಹಿಂದೆ ಇದ್ದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲ, ಈಗ ಸಿದ್ದರಾಮಯ್ಯನವರೇ ಬೇರೆ. ಬಟ್ ಮುಖ್ಯಮಂತ್ರಿ ಖಾಲಿ ಇಲ್ಲದೆ ಇರೋದ್ರಿಂದ ಅವರೇ ಇದ್ದಾರೆ. ಎಲ್ಲಿವರೆಗೆ ಇರ್ತಾರೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ಕೊನೆಗೊಂದು ಪದನೂ ಹೇಳಿದ್ದಾರೆ, ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ನಿರ್ಧಾರ ಬದ್ಧವಾಗಿದ್ದೀನಿ ಅಂತ ಹೇಳ್ತಾರೆ.
ಯಾಕಂದ್ರೆ ಪವರ್ ಶೇರಿಂಗ್ ಅನ್ನೋದು ಆಗಿತ್ತು ಅನ್ನೋ ಚರ್ಚೆ ಎಲ್ಲಾ ಪಕ್ಷದವರು ಸಹ ಮಾಡ್ತಾ ಇದ್ರು. ತಮ್ಮ ಪಕ್ಷನೂ ಒಳಗೊಂಡಂತೆ ಬಿಜೆಪಿ ಅವರು ಹೇಳುವಂಥದ್ದು ಪವರ್ ಶೇರಿಂಗ್ ಆಗಿದೆ, ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಬಿಟ್ಕೊಡ್ತಾರೆ.
ನೋಡಿ, ಪವರ್ ಶೇರಿಂಗ್ ಆಗಿದ್ರೆ ಅವ್ರವ್ರ ಪಕ್ಷದಲ್ಲಿ ಆಂತರಿಕವಾಗಿ ಆಗಿರ್ತದೆ. ಅದನ್ನು ಹೇಳ್ಬೇಕಾದರೂ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಹೇಳಬೇಕು. ಇನ್ನು ಬೇರೆ ಯಾರು ಮಾತಾಡಿದ್ರು ಅದು ಲೆಕ್ಕಕ್ಕಿಲ್ಲ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ನನಗೆ ಗೊತ್ತಿರೋ ಹಾಗೆ ಶಾಸಕರ ಅಭಿಪ್ರಾಯ ತಗೊಂಡು ಕೊಡ್ ಮಾಡ್ತಕ್ಕಂಥದ್ದು ಸಂಪ್ರದಾಯ. ನನಗೆ ಗೊತ್ತಿದ್ದಂಗೆ ಯಾವ ಶಾಸಕದ ಸಂಪ್ರದಾಯದಲ್ಲೂ ನಡೆದಿಲ್ಲ. ಹೈಕಮಾಂಡ್ ಏನು ಹೇಳ್ತಾರೆ ಅದರಂತೆ ನಡ್ಕೊಂಡ್ಬಂದಿದೆ. ಈಗಾಗಲೇ ಶಾಸಕರು ಅವ್ರ ಜೊತೆ ಇಷ್ಟೇ ಇರೋದು, ನನ್ನ ಜೊತೆ ಇಷ್ಟೇ ಇರೋದು ಅಂತ ಹೇಳಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಯಾರು ಶಾಸಕರು ಯಾರ ಜೊತೆ ಇರ್ತಾರೋ ಏನೋ. ಕಾಂಗ್ ನಾವು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಮೈತ್ರಿಕೂಟ ಸರ್ಕಾರವನ್ನು ರಚನೆ ಮಾಡೋದ್ರಲ್ಲಿ ಯಾವುದೇ ಆದಂಥ ಸಂಶಯ ಇಲ್ಲ. ಅದು
ಮೈಸೂರಲ್ಲಿ ಜಿ ಟಿ ದೇವೇಗೌಡರು ಅಸಮಾಧಾನದಲ್ಲಿದ್ದಾರೆ, ಅವ್ರನ್ನ ಕನ್ವಿನ್ಸ್ ಮಾಡೋ ಪ್ರಯತ್ನ ಯಾಕೆ ಜೆ ಡಿ ಎಸ್ ಮಾಡ್ತಾ ಇಲ್ಲ ಅಂತ?
ನೋಡಿ, ಅಸಮಾಧಾನ ಇದ್ದಾರೆ ಅಂತ ಅವರು ಈಗ ನನಗೆ ಗೊತ್ತಿಲ್ಲ, ಬೈ ಜೊತೆಲೇ ಇದ್ದಾರೆ, ನಮ್ಮ ಜೊತೆಲಿ ಎಲ್ಲೂ ಅಸಮಾಧಾನ ಏನಿಲ್ಲ.
ಬಟ್
ವೈಯಕ್ತಿಕ ಕಾರಣ ಅವ್ರಿಗೇನೋ ಬ ಬರ್ತಾ ಇಲ್ಲ. ಬಟ್ ನಮ್ಮ ಪಕ್ಷದಲ್ಲಿ ಅವರು ಶಾಸಕರು, ನಮ್ಮ ಜೆ ಡಿ ಎಸ್ ಶಾಸಕರೇ ಅವರು, ಬೇರೆ ಶಾಸಕರಲ್ಲ.
ಅಲ್ಲ, ನಿಮ್ಮ ಪಕ್ಷ ಸಂಘಟನೆಯಲ್ಲಿ ಎಲ್ಲೂ ಕೂಡ ಇಲ್ಲ ಅವರು, ಹಾಗಾಗಿ ಅವ್ರನ್ನ ಕರ್ಸೋ ಪ್ರಯತ್ನ ಮಾಡ್ಕೋತೀರಾ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಲ್ಸೋ ಪ್ರಯತ್ನ ಮಾಡ್ತೀವಿ. ನೋಡ್ರಿ, ಮ ಮನ್ಸ್ಕೊಳ್ಳೋದು ಎಷ್ಟೈತಿ ಸಂಸಾರದಲ್ಲಿ, ಒಂದು ಮನ್ ಉಂಡು ಮಣಗೋವರೆಗೆ ಅಂತಿದ್ದಲ್ಲ ಹಂಗೆ. ಬರ್ತಾ ಬರ್ತಾ ಚುನಾವಣೆಯಲ್ಲಿ ಬರ್ತಾ ಎಲ್ಲ ಎಲ್ಲ ಸರಿ ಹೋಯ್ತಾರೆ, ಎಲ್ಲ ಅಡ್ಜಸ್ಟ್ಮೆಂಟ್ ಇರ್ತದೆ, ಎಲ್ಲ ಒಂದಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ.
ಈ ರಾಜ್ಯದಲ್ಲಿ ಅಭಿವೃದ್ಧಿಗಿಂತ ಹೆಚ್ಚಾಗಿ ನಾಯಕತ್ವ ಬದಲಾವಣೆ, ಸಿಎಂ ವಿಚಾರಗಳು ಚರ್ಚೆ ಆಗ್ತಾ ಇದೆ ಅಂತ ಅನ್ಸಲ್ವಾ ಅಂತ, ಅಭಿವೃದ್ಧಿ ಬಿಟ್ಟು
ನನಗೆ ನೋಡಿ, ಅಭಿವೃದ್ಧಿ ಬಗ್ಗೆ ಮಾತಾಡೋದಕ್ಕೆ ಅಭಿವೃದ್ಧಿ ದುಡ್ಡೇ ಕೊಡ್ತಾ ಇಲ್ವಲ್ಲ, ಚರ್ಚೆ ಯಾಕೆ ಮಾಡ್ಕೋತಾರೆ? ದುಡ್ಡು ಕೊಟ್ಟಿರ್ತಾನೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗೋದು. ಈಗ ಅದನ್ನ ಡೈವರ್ಟ್ ಮಾಡೋದಕ್ಕೋಸ್ಕರ ಈ ಸಬ್ಜೆಕ್ಟ್ ಬಿಟ್ಟವ್ರೆ ಅಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಅಭಿವೃದ್ಧಿಗೆ ಹಣನೇ ಕೊಡ್ತಾ ಇಲ್ಲ, ಫೈವ್ ಬೀಸ್ಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ.
ನಾಯಕತ್ವ ಬದಲಾವಣೆ.
ಬಹುಶಃ ನಮಗೆ ಚಾಮುಂಡೇಶ್ವರಿ ಮುಖಾಂತರ ಮುಖ್ಯಮಂತ್ರಿ ಕೇಳೋದಿಷ್ಟೇ, ನೀವು ಈ ರಾಜ್ಯದ ಮುಖ್ಯಮಂತ್ರಿ, ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೂ ಮುಖ್ಯಮಂತ್ರಿ, ನೀವು ಕಾಂಗ್ರೆಸ್ ಇದನ್ನ ನಾಯಕರಷ್ಟೇ, ನೀವು ಎಲ್ಲ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮನವಿ.